ನಾಡಹಬ್ಬ ಮಡಿಕೇರಿ ದಸರಾಗೆ ದಿನಗಣನೆ ಆರಂಭವಾಗಿದ್ದು, ಹಂತ ಹಂತವಾಗಿ ದಸರಾದ ಕಾರ್ಯಚಟುವಟಿಕೆಗಳು ಆರಂಭವಾಗಿದೆ. 10 ಮಂಟಪಗಳು ಹಾಗೂ 4 ಶಕ್ತಿ ದೇವತೆಗಳ ದಸರಾವನ್ನ ಈ ಬಾರಿ ಸಂಪ್ರದಾಯದೊಂದಿಗೆ ಬಹಳ ಅದ್ದೂರಿಯಾಗಿ ಮಾಡಲು ಚಿಂತನೆ ನಡೆಸಲಾಗಿದೆ. ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ನಗರದ ಶ್ರೀ ಕುಂದೂರ್ಮೊಟ್ಟೆ ಚೌಟಿ ಮಾರಿಯಮ್ಮ, ಶ್ರೀ ಕಂಚಿಕಾಮಾಕ್ಷಮ್ಮ, ಶ್ರೀ ದಂಡಿನ ಮಾರಿಯಮ್ಮ, ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯಗಳಿಗೆ ಭೇಟಿ ನೀಡಿ ದಸರಾ ಆಚರಣೆಗೆ ಯಾವುದೇ ವಿಘ್ನ ಬಾರದಂತೆ ಪೂಜೆ ಸಲ್ಲಿಸಿದ್ದು, ಈ ಬಾರಿ ದಸರಾವನ್ನ ಬಹಳ ಅದ್ದೂರಿಯಾಗಿ ಮಾಡಲು ಚಿಂತಿಸಲಾಗಿದೆ. ಸರ್ಕಾರದಿಂದ ಬರುವ ಅನುದಾನದಲ್ಲಿ ಮಡಿಕೇರಿ ದಸರಾ ನಡೆಸಲು ಸಾಧ್ಯ ಇಲ್ಲ. ಹೆಚ್ಚಿನ ಅನುದಾನಕ್ಕೆ ನಾವು ಸರ್ಕಾರಕ್ಕೆ ಒತ್ತಡ ಹಾಕುತ್ತೇವೆ. ಇನ್ನು ದಶಮಂಟಪಗಳು ಹಾಗೂ ಕರಗ ದೇವಾಲಯಗಳಿಗೆ ನೀಡುವ ಅನುದಾನವನ್ನು ಎಲ್ಲ ದೇವಾಲಯಕ್ಕೆ ನೀಡಿದರೆ ಅಲ್ಲಿಂದ ಆಯಾ ದೇವಾಲಯದ ದಸರಾ ಸಮಿತಿಯವರು ಅನುದಾನ ಹಂಚಿಕೆ ಮಾಡಿಕೊಳ್ಳುವ ಜೊತೆಗೆ ನಾಡ ಹಬ್ಬ ಮಡಿಕೇರಿ ದಸರಾವನ್ನು ಅದ್ದೂರಿಯಾಗಿ ಮಾಡಲು ನಾವು ಎಲ್ಲರೂ ಕೈ ಜೋಡಿಸಬೇಕು. ಇನ್ನು ಮುಖ್ಯಮಂತ್ರಿಗಳ ಬಳಿ ಮಡಿಕೇರಿ ದಸರಾಗೆ ಹೆಚ್ಚಿನ ಅನುದಾನದ ಬೇಡಿಕೆ ಇಟ್ಟಿದ್ದು, ಹೆಚ್ಚಿನ ಅನುದಾನ ನೀಡುವ ನಿರೀಕ್ಷೆ ಇದೆ. ಹೆಚ್ಚಿನ ಬೇಡಿಕೆ ತರುವಲ್ಲಿ ಪ್ರಯತ್ನ ಪಡುವುದಾಗಿ ಡಾಕ್ಟರ್ ಮಂತರ್ಗೌಡ ತಿಳಿಸಿದರು.
ಮಡಿಕೇರಿಲಿ 2025ನೇ ಇಸ್ವಿಯ ದಸರಾ ನೂತನಾಗಿ ಸಮಿತಿಗಳು ಆಯ್ಕೆಯಾದಂಥ ಸಂದರ್ಭದಲ್ಲಿ ನಮ್ಮ ದಸರಾ ಮಂಟಪದ ಅಧ್ಯಕ್ಷರು ಹರೀಶ್ ಅವರು ಪ್ಲಸ್ ಅರುಣ್ ಕುಮಾರ್ ಅವರು ನನಗೆ ಗೊತ್ತಿರಂಗೆ ಕಾರ್ಯದರ್ಶಿ ಆಗಿದ್ದರು. ಪ್ಲಸ್ ವಿವಿಧ ಅವರವರ ಸಂಘಟನೆ ವಿಚಾರದಲ್ಲಿ ಹಲವಾರು ಜನಕ್ಕೆ ನೇಮಕ ಮಾಡಿಕೊಂಡು ದಸರಾ ಪ್ರಿಪ್ರೇಷನ್ ಆಗಲೇ ವಿಜೃಂಭಣದಲ್ಲಿ ನಡೀತಾ ಇದೆ. ವಿಶೇಷವಾಗಿ ನಮ್ಮ ದಸರಾ ಎಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಮುಖ್ಯ ಆಗಿತ್ತು, ಅಷ್ಟೇ ನಮ್ಮಲ್ಲಿ ಮಂಟಪದ ಇಲ್ಲ, ಅದಕ್ಕಿಂತ ಮುಖ್ಯ ನನ್ನ ಅನಿಸಿಕೆ ದಸರಾ ಮಂಟಪದವರೇ. ಆಮೇಲೆ ಆ 10 ಟೆಂಪಲು 4 ಕರ್ಗದ ವಿಶೇಷವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದು ಆದಷ್ಟು ನನಗೆ ಗೊತ್ತಿರಂಗೆ ಎಷ್ಟೇ ದುಡ್ಡು ಕೊಟ್ಟರು ಸಾಲೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಅದು ಮಂಟಪಕ್ಕವ್ರಿಗೆ ಪ್ಲಸ್ ಆಮೇಲೆ ನಮ್ಮ ಕರ್ಗದವ್ರಿಗೆ. ಆ ವಿಚಾರದಲ್ಲಿ ನಾವು ಸರ್ಕಾರದ ವತಿಯಿಂದ ಇರ್ಬೋದು, ವೈಯಕ್ತಿಕವಾಗಿರ್ಬೋದು, ಮಡಿಕೇರಿ ನಾಗರಿಕರು ನಿರಂತರವಾಗಿ ಕೈ ಜೋಡಿಸ್ಕೊಂಡು ಬಂದವ್ರೆ. ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಒಬ್ಬರು ಹೆಚ್ಚು ಒಬ್ರಿಗಿಂತ ಒಬ್ಬರ ಮೇಲೆ ಬೀಟ್ ಮಾಡಬೇಕು, ನಾವೇ ಫಸ್ಟ್ ಬರಬೇಕು ಅಂತ ಒಂದು ರೀತಿಲಿ ಒಂದು ಸ್ಫೋಟಕ ಒಂದು ತಗೊಂಡಿದ್ದಾರೆ. ಈ ವರ್ಷನೂ ನೀವು ಹೇಳ್ದಂಗೆ ದಸರಾ ಒಂದು ಸ್ವಲ್ಪ ಬೇಗ ನಮ್ಮ ಕ್ಯಾಲೆಂಡರ್, ಈ ವರ್ಷದ ಕ್ಯಾಲೆಂಡ್ರಲ್ಲಿ ಸೆಪ್ಟೆಂಬರ್ 23ನೇ ತಾರೀಕಿಗೂ 21ನೇ ತಾರೀಕು 22ನೇ ತಾರೀಕು ಸ್ಟಾರ್ಟ್ ಆಗಿ ಅಕ್ಟೋಬರ್ 2ನೇ ತಾರೀಕಿಗೆ ಮೇನ್ ದಸರಾ ಕಾರ್ಯಕ್ರಮಕ್ಕೆ ಆಗ್ಬೋದು ಅಂತ ನನ್ನ ಅಂದಾಜು ಇದು. ಸರ್ಕಾರದಿಂದ ನಾವು ಮೊನ್ನೆ ತಾನೇ ಮುಖ್ಯಮಂತ್ರಿಯವರ ಮೀಟಿಂಗಲ್ಲಿ ಮಡಿಕೇರಿ ದಸರಾಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಕೊಡಬೇಕು ಅಂತ ನಾವು ಬೇಡಿಕೆ ಇಟ್ಟಿದ್ದೀವಿ. ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಮಾತ್ರ ನೀವು ಹೇಳ್ದಂಗೆ ಆದಷ್ಟು ನಮ್ಮ ಮಂಟಪದವ್ರ ಜೊತೆಲಿ ಪ್ಲಸ್ ಟೆಂಪಲ್ ಅವ್ರಿಗೆ ಪರ್ಮನೆಂಟ್ ವ್ಯವಸ್ಥೆನೂ ಆಗಬೇಕು ಅಂತ ನನ್ನ ಆಸೆ ಇದೆ. ಅದಕ್ಕೋಸ್ಕರ ಒಂದು ಬೇರೆ ರೀತಿಲಿ ನಮ್ಮ 10 ಮಂಟಪದವರು ಟೆಂಪಲ್ಗಳಿಗೂ ಸಹಾಯ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಆ ವಿಚಾರದಲ್ಲಿ ಟೆಂಪಲ್ ಕಮಿಟಿಗಳೆಲ್ಲನೂ ಒಂದು ರೀತಿಲಿ ಭೇಟಿ ಮಾಡಿ ನಮ್ಮ ಮೂಲತಃ ದೇವರುಗಳಿಗೆ ಆಶೀರ್ವಾದನೂ ನಾನು ಪಡ್ಕೊಡ್ತಾ ದಸರಾನ ಯಶಸ್ವಿಯಾಗಿ ನಡೀಲಿ. ನೀವು ಹೇಳ್ದಂಗೆ ಲಾಸ್ಟ್ ಟೈಮು ಏನೋ ನಾವು ಮಾಡ್ಕೊಂಡೋಗಿ ಯಾರಿಗೂ ಬೇರೆ ರೀತಿಯಲ್ಲಿ ತೊಂದರೆ ಆಗಿರಲಿಲ್ಲ. ಈ ಸಲಿನೂ ಅದೇ ರೀತಿಲಿ ಆ 10 ಮಂಟಪದವರು ಕರ್ಗದವ್ರಿಗೆ ಏನು ಬೇಡಿಕೆ ಮಾಡ್ಕೊತೀವಿ ಅಂತಾರೆ, ತಾಳ್ಮೆಯಾಗಿ ಎಲ್ಲರೂ ಒಂದಾಗಿ ತೊಂದರೆ ಆಗ್ದಂಗೆ ದಸರಾ ನಡಿಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಸರ್ಕಾರ ಸಂಪೂರ್ಣ ಬೆಂಬಲ ನಮ್ಮ ಮಡಿಕೇರಿ ದಸರಾಗಿದೆ. ನಾನು ಎಲ್ಲ ರೀತಿಲಿ ನಮ್ಮ ಮಂಟಪದವರು ಪ್ಲಸ್ ಕರ್ಗದವರು ಪ್ಲಸ್ ಮೂಲತಃ ದೇವಸ್ಥಾನದಗಳಿಗೂ ನಿಮ್ಮ ಜೊತೆಲಿ ಇರ್ತೀವಿ ಅಂತ, ಈ ದಸರಾ ವಿಜೃಂಭದಲ್ಲಿ ಯಶಸ್ವಿಯಾಗಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಎಷ್ಟು ಅನುದಾನ ತರುವ ನಿರೀಕ್ಷೆ ಇದೆ ಸರ್?
ನಾವು ಕೇಳಿದ್ರೆ ಬೇಜಾರು ಮಾಡ್ಕೋತಾರೆ. 4-5 ಕೋಟಿ ಕೊಡಿ ಅಂದಿದ್ದೀವಿ. ಒಂದು 2.5 ಕೋಟಿ, 3 ಕೋಟಿ ಆದರೂ ನಾವು ಕೇಳ್ತೀನಿ. ಆಮೇಲೆ ಒಂದ್ಸಲಿ ಪ್ರಯತ್ನ ಮಾಡಿದ್ರೆ ನಾವು ಬಿಡೋದಿಲ್ಲ ಅಂತ ನಿಮಗೂ ಗೊತ್ತು.